नमस्कार, खानापूर लाईव्ह न्यूज पोर्टलमध्ये स्वागत. मलप्रभा साखर कारखान्याच्या निवडणुकीत शेतकरी पुनर्चेतन पॅनलचा विजय. भागधारकांनी दिलेल्या विश्वासाला पात्र राहून या कारखान्याच्या उन्नतीसाठी प्रयत्न करू. कारखान्याचे खाजगीकरण कधीच होणार नाही, यासाठी आमचा प्रयत्न राहील. विधान परिषद सदस्य चन्नराज हट्टीहोळी यांचा सन्मान. नूतन संचालकांच्या वतीने आमदार विठ्ठल हलगेकर यांचाही झाला सन्मान. या सन्मान कार्यक्रमात बोलताना नवनिर्वाचित संचालक व विधान परिषद सदस्य चन्नराज हट्टीहोळी काय म्हणालेत पहा.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಖಾನಾಪುರ ತಾಲೂಕಿನಲ್ಲಿ ನಿನ್ನೆ ನಡೆದಂಥ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಎಲ್ಲ ಚುನಾಯಿತರಾದಂಥ ಆಡಳಿತ ಮಂಡಳಿ ಸದಸ್ಯರೊಂದಿಗೆ ನಾವು ಹದಿನೈದು ಜನ ಜನಪ್ರಿಯ ಶಾಸಕರಾದಂಥ ವಿಠ್ಠಲ್ ಹಲಗೇಕರ್ ಅವರಿಗೆ ಸತ್ಕಾರ ಮಾಡಬೇಕಂತ ಇವತ್ತಿಲ್ಲಿ ಬಂದಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತಿರುವಂಥ ಬಿ ಜೆ ಪಿ ಬ್ಲಾಕ್ ಅಧ್ಯಕ್ಷರೇ, ಇನ್ನುಳಿದಂತೆ ಬಂದಂಥ ಅಕ್ಕಪಕ್ಕದ ಗ್ರಾಮಗಳಿಂದ ಬಂದಂಥ ಎಲ್ಲ ಗುರು ಹಿರಿಯರೇ ಹಾಗೂ ನಮ್ಮ ಜೊತೆ ಬಂದಂಥ ಎಲ್ಲ ಹದಿನೈದು ಜನ ಚುನಾಯಿತ ನಿರ್ದೇಶಕ ಮಂಡಳಿಯವರೇ, ಇವತ್ತು ಬಹಳ ಸಂತೋಷ ಹಾಗೂ ಹೆಮ್ಮೆಯಿಂದ ನಾವೆಲ್ಲರೂ ಎಂ ಕೆ ಹುಬ್ಳಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಆಯ್ಕೆಯಾಗಿದ್ದೇವೆ. ಜನರು, ಸ್ವಾಭಿಮಾನಿ ರೈತರು, ಎಲ್ಲ ಪ್ರತಿಭಾವಂತ ಶೇರ್ ಹೋಲ್ಡರ್ಸು, ಕಾರ್ಮಿಕ ಬಳಗ, ಎಲ್ಲ ಹಿತೈಷಿಗಳು ಪ್ರತಿಯೊಬ್ಬರು ಕೂಡ ಅತ್ಯಂತ ಮುತುವರ್ಜಿ ವಹಿಸಿ ನಮ್ಮ ಹದಿನೈದಕ್ಕೆ ಹದಿನೈದು ಜನರನ್ನು, ಏನು ಪುನಶ್ಚೇತನ ಪ್ಯಾನಲದ ಹದಿನೈದು ಜನ ಅಭ್ಯರ್ಥಿಗಳನ್ನು ಇವತ್ತು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಹದಿನೈದು ಜನ ಆಯ್ಕೆಯಾದಂಥ ನಿರ್ದೇಶಕರ ಪರವಾಗಿ ಎಲ್ಲ ರೈತ ಬಾಂಧವರಿಗೆ, ಕಾರ್ಮಿಕ ವರ್ಗದವರಿಗೆ, ಶೇರ್ ಹೋಲ್ಡರ್ಸ್ಗೆ ನಾನು ಇನ್ನೊಂದು ಸರಿ ಮನಪೂರ್ವಕವಾಗಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ. ಯಾಕಪ್ಪ ಅಂತಂದ್ರೆ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ನೇತೃತ್ವ, ಕಿತ್ತೂರಿನ ಜನಪ್ರಿಯ ಶಾಸಕರಾದಂಥ ಬಾಬಾ ಸಾಹೇಬಣ್ಣ ಪಾಟೀಲ್ ಅವರು, ಖಾನಾಪುರಿನ ಜನಪ್ರಿಯ ಶಾಸಕರಂಥ ವಿಠ್ಠಲಣ್ಣ ಹಲಗೇಕರ್ ಅವರು, ಇವರೆಲ್ಲರ ಒಂದು ನೇತೃತ್ವದಲ್ಲಿ ನಡೆದಂಥ ಚುನಾವಣೆ.
ಜನರು ಇವ್ರನ್ನೆಲ್ಲ ನೋಡಿಕೊಂಡು ಇವ್ರ ಮೇಲೆ ವಿಶ್ವಾಸ ಇಟ್ಕೊಂಡು ನಮ್ಮ ಹದಿನೈದು ಜನರನ್ನ ಆರಿಸಿ ಕಳಿಸಿದ್ದಾರೆ. ಬಹಳ ದೊಡ್ಡ ಜವಾಬ್ದಾರಿ ನಮ್ಮ ಹೆಗಲ ಮೇಲಿದೆ. ಮುಂಬರುವಂಥ ದಿನದಲ್ಲಿ ರೈತರ ಭರವಸೆಗೆ ಚ್ಯುತಿ ಬಾರದೇ ರೀತಿ ನಾವು ಕಾರ್ಖಾನೆಯನ್ನು ನಡೆಸ್ಕೊಂಡು ಹೋಗ್ತೀವಿ. ಸಮಯಕ್ಕೆ ಸರಿಯಾಗಿ ಬಿಲ್ ಕೊಡ್ತೀವಿ, ಸಮಯಕ್ಕೆ ಸರಿಯಾಗಿ ಕಬ್ಬು ಕಟಾವು ಮಾಡ್ತೀವಿ, ಕಾರ್ಮಿಕರಿಗೆ ಸಮಯಕ್ಕೆ ಸರಿಯಾಗಿ ವೇತನ ಕೊಡುವ ಮೂಲಕ ಹೊಸ ಅಧ್ಯಾಯವನ್ನು ಬರಿತೀವಿ. ಎಲ್ಲ ನನ್ನ ಖಾನಾಪುರ ಇರ್ಬೋದು, ಕಿತ್ತೂರು ತಾಲೂಕಿನ ಎಲ್ಲ ನನ್ನ ರೈತ ಬಾಂಧವರಿಗೆ ಮನವಿ ಮಾಡ್ಕೋತೀನಿ, ಕಬ್ಬನ್ನು ಕಳಿಸ್ಲಿಕ್ಕೆ ಯಾರು ಗಡಿಬಿಡಿ ಮಾಡಕ್ಕೆ ಹೋಗ್ಬೇಡ್ರಿ, ಕಬ್ಬನ್ನು ಕಾಯ್ದುಕೊಳ್ಳ್ರಿ. ನಿಮ್ಮ ಕಾರ್ಖಾನೆ, ನೀವು ಕಟ್ಟಿ ಬೆಳೆಸಿದಂಥ ಮಲಪ್ರಭಾ ಸಹಕಾರಿ ಕಾರ್ಖಾನೆ, ಅದನ್ನು ಉಳಿಸಬೇಕಾಗಿರುವಂಥ ಜವಾಬ್ದಾರಿ ನಮ್ಮ ಹದಿನೈದು ಜನರ ಮೇಲೆ ಎಷ್ಟಿದೆ ಅಷ್ಟೇ ಜವಾಬ್ದಾರಿ ಎಲ್ಲ ರೈತ ಬಾಂಧವರ ಮೇಲಿದೆ, ಶೇರ್ ಹೋಲ್ಡರ್ಸ್ ಮೇಲಿದೆ. ತಾವು ಮತ್ತೊಮ್ಮೆ ಈ ಕಾರ್ಖಾನೆಗೆ ಮೊದಲು ತೋರಿಸಿದಂಥ ಪ್ರೀತಿ ವಿಶ್ವಾಸವನ್ನು ತೋರಿಸುವುದು ಭಾಳ ಗರಜೈತಿ. ಒಳ್ಳೆಯ ಗುಣಮಟ್ಟದ ಕಬ್ಬನ್ನು ಕಾಯ್ದಿಟ್ಕೊಳ್ಳಿ. ನಾವೆಲ್ಲ ಗ್ಯಾಂಗು ಟ್ರಾನ್ಸ್ಪೋರ್ಟೇಷನ್ ಅರೇಂಜ್ಮೆಂಟ್ ಮಾಡಿದ್ದೀವಿ. ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಕಬ್ಬನ್ನು ಒಯ್ತೇವಿ. ಯಾರೂ ಗಡಬಡ್ ಮಾಡಕ್ಕೆ ಹೋಗ್ಬೇಡ್ರಿ. ಗಡಬಡ್ ಮಾಡೋದ್ಲಿ ಗುಣಮಟ್ಟದ ಕಬ್ಬನ್ನು ಇಟ್ಕೊಳ್ರಿ. ನಿಮ್ಮ ಕಬ್ಬನ್ನು ಸರಿಯಾದ ಸಮಯಕ್ಕೆ ಕಟಾವು ಮಾಡ್ಕೊಂಡು ಹೋಗಿ, ಸರಿಯಾದ ಸಮಯಕ್ಕೆ ಒಳ್ಳೆಯ ಗುಣಮಟ್ಟದ ಮಾರ್ಕೆಟ್ ರೇಟ್ ಪ್ರಕಾರ ನಿಮಗೆ ಬಿಲ್ ಹಾಕ್ತೇವಿ. ಅದಕ್ಕಾಗಿ ಎಲ್ಲರೂ ಸಹಕಾರ ನೀಡ್ರಿ. ಮುಂಬರುವಂಥ ದಿನದಲ್ಲಿ ಕಾರ್ಖಾನೆಗೆ ಒಳ್ಳೇದಾಕತಿ, ಕಾರ್ಖಾನೆ ಸಿಬ್ಬಂದಿಗಳಿಗೆ ಒಳ್ಳೇದಾಕತಿ, ರೈತರಿಗೆ ಒಳ್ಳೇದಾಕತಿ, ಶೇರ್ ಹೋಲ್ಡರ್ಸ್ಗೆ ಒಳ್ಳೇದಾಕತಿ. ಮತ್ತು ನಾವು ಹದಿನೈದು ಜನ ನಿಸ್ವಾರ್ಥ ಮನೋಭಾವನೆಯಿಂದ ನಿಸ್ವಾರ್ಥ ಮನೋಭಾವನೆಯಿಂದ ಏಕೈಕ ಇಚ್ಛಾಶಕ್ತಿ ಕಾರ್ಖಾನೆ ಉಳಿಬೇಕು, ರೈತರು ಒಳ್ಳೇದಾಗಬೇಕು, ಕಾರ್ಮಿಕರಿಗೆ ಒಳ್ಳೇದಾಗಬೇಕು. ಒಳ್ಳೆಯ ಮನೋಭಾವನೆಯಿಂದ ನಾವೆಲ್ಲ ದುಡಿತೀವಿ. ನಮ್ಮ ವಿಶ್ವಾಸ ಇಡ್ರಿ, ಸಹಕರಿಸ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
आमच्या चॅनलवर आपण पहिल्यांदाच असाल तर खानापूर तालुक्यातील तथा परिसरातील महत्त्वाच्या घडामोडी व महत्त्वाच्या बातम्या ऐकण्यासाठी व पाहण्यासाठी आमच्या चॅनलला लाईक करा, शेअर करा अँड सबस्क्राईब करा.